ಈ ಒಂದು ದಿನದ ಸಾಂಕೇತಿಕ ಧರಣಿಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗ್ತದೆ
ಈಡೇರಿಕೆಗಾಗಿ ಒತ್ತಾಯಿಸಿ ಏನು ಈ ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅಂತಂದ್ರೆ, ಸ್ವತಂತ್ರ ಬಂದು ನಮಗೆ ಎಪ್ಪತ್ತೊಂಬತ್ತು ವರ್ಷಗಳು ತುಂಬಿದ್ರು ಸಹ ಇದುವರೆಗೂ ನಾವು ಮೊನ್ನೆ ಕಾಲ ಮೊನ್ನೆ ಧರಣಿ ಹಮ್ಮಿಕೊಂಡಿದ್ದೀವಿ. ಆ ಹನ್ನೊಂದು ದಿನಗಳ ಧರಣಿಯ ಪ್ರತಿಫಲವಾಗಿ ನಮಗೆ ಒಂದು ತಾ- ನಮ್ಮ ತಾಲೂಕಿನಲ್ಲಿ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೇಳು ನಿವೇಶನ ರಹಿತರನ್ನ ಪಟ್ಟಿ ಮಾಡಿಕೊಟ್ಟಿದ್ದಾರೆ ತಾಲೂಕು ಆಡಳಿತ ವರ್ಗ. ಆ ಒಂದು ನಿವೇಶನಗಳಿಗೆ ನಿವೇಶನ ಕೊಡಬೇಕಾದ್ರೆ ಭೂಮಿ ಬೇಕಾಗಿರ್ತಕ್ಕಂಥದ್ದು. ಈ ಭೂಮಿಯನ್ನ ಬೇಗನೆ ಬೇಗನೆ ಅತಿ ಜರೂರಾಗಿ ಈ ನಿವೇಶನ ಮತ್ತು ಹಕ್ಕುಪತ್ರ ಕೊಡೋದಕ್ಕೆ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡು ಭೂಮಿಯನ್ನ ಕೊಟ್ರೆ ಮತ್ತೆ ಆ ಭೂಮಿಯ ಮುಖಾಂತರ ಹಕ್ಕು ಬಡವರಿಗೆ ಹಕ್ಕುಪತ್ರ ಸಿಗುತ್ತೆ ಅಂತ ನಮ್ಮ ಒತ್ತಾಯ.
ಅಂತ ಹೇಳ್ಬಹುದು. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ತನ್ನ ಅಗತ್ಯಕ್ಕೆ ತಕ್ಕಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜವಾಬ್ದಾರಿ ಸರ್ಕಾರದ್ದು ಅಂತ ಕೂಡ ಹೇಳಿದ್ದಾರೆ. ಅದೇ ರೀತಿ ಹಂತ ಹಂತವಾಗಿ ತಾಲೂಕು ಕಚೇರಿ ಆಗಿರ್ಬೋದು, ಬೇರೆ ಬೇರೆ ಇಲಾಖೆಗಳಾಗಿರ್ಬೋದು, ವಿವಿಧ ಇಲಾಖೆಗಳಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸುವಂತ ಕರ್ತವ್ಯ ಕೂಡ ಅಧಿಕಾರಿಗಳ ಮೇಲಿದೆ. ಈಗ ಏನ್ ನಡೀತಾ ಇದೆ, ಬರೀ ನಾವು ಕೇಳಿದಾಗ ಮಾತ್ರ ಅವರು ತಕ್ಷಣಕ್ಕೆ ಸ್ಪಂದಿಸ್ತಾರೆ, ಮತ್ತೆ ಮರ್ತೋಗ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಆ ಒಂದು ಕೆಲಸಗಳನ್ನ ತ್ವರಿತವಾಗಿ ಮಾಡಿ ಮುಗಿಸುವಂತ ಗೋಜಿಗೆ ಅಧಿಕಾರಿಗಳು ಹೋಗ್ತಾ ಇಲ್ಲ. ಈಗಾಗಲೇ ಶಿಡ್ಲಘಟ್ಟ ತಾಲೂಕಿನಲ್ಲಿ ಈ ಹಿಂದೆ ಜನವರಿ ತಿಂಗಳಲ್ಲಿ ಸುಮಾರು ಹನ್ನೊಂದು ದಿನಗಳ ಕಾಲ ಅನಿರ್ದಿಷ್ಟ ಕಾಲ ಧರಣಿಯನ್ನು ಮಾಡಿದ್ದಾರೆ. ಇದೇ ಪಾಂಪ್ಲೆಟ್ ಅಲ್ಲಿ ಇರ್ತಕ್ಕಂಥ ಬೇಡಿಕೆಗಳನ್ನ ಇಟ್ಕೊಂಡು ತಾವು ಕೂಡಲೇ ಬಗೆಹರಿಸಬೇಕು ಅಂತ ಅನಿರ್ದಿಷ್ಟ ಕಾಲ ಧರಣಿ ಮಾಡಿದ್ದು. ಆ ಧರಣಿಯಲ್ಲಿ ಕೊನೆಯ ದಿನ ಒಂದಷ್ಟು ಬೇಡಿಕೆಗಳನ್ನ ಈಡೇರಲಿಕ್ಕೆ ಕ್ರಮ ತಗೊಂಡು ಮತ್ತೆ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸ ಮುಗೀತು ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗಿದ್ದಾರೆ. ನಮ್ಮದು ನಿರಂತರವಾಗಿರ್ತಕ್ಕಂಥ ಹೋರಾಟ. ತಾವು ಎಲ್ಲಿವರೆಗೂ ಈ ಬಡ ಜನರ ಕೆಲಸಗಳನ್ನು ಮಾಡೋದಿಲ್ವೋ ಅಲ್ಲಿವರೆಗೂ ಕೂಡ ನಿಮ್ಮ ಬೆನ್ನತ್ತುತ್ತೀವಿ, ನಿಮ್ಮ ಹಿಂದೆ ಹೋರಾಟವನ್ನು ಮಾಡ್ತೀವಿ, ಸ್ಲೋಗನ್ ಕೂಗ್ತೀವಿ, ಧರಣಿ ಮಾಡ್ತೀವಿ, ಪಿಕೆಟಿಂಗ್ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಅದನ್ನ ಯಾವತ್ತಿಗೂ ಕೂಡ ನಿಲ್ಲೋದಿಲ್ಲ. ಅದನ್ನ ತಾವು ಗಮನದಲ್ಲಿ ಇಟ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮಾನ್ಯರೇ, ಓಟುಗೆದ್ದು ಸೀಟಿಗೋದ ಅವರೆಯರ ಹೊಲ ಗದ್ದೆಗಳಲ್ಲಿ ಎದವರ ಸುರಿಸಿ ಸತ್ಯವಲ್ಲ ಏಳಂತಸ್ತಿನ ಮಾಡಿಗೆ ಹೆಗಲು ಕೊಟ್ಟೆಯ ಕೊಡಗೆ ಸಿರಿವಂತರ ಶಿಖರದಾಗ ನಿನ ಬಾಳು ಮಸಣದಾಗ ಡೆಲ್ಲಿಯಲ್ಲಿ ಸರ್ಕಾರ ಓಟುಗಾದ ಸೀಟಿಗೋದ ಚೋರು ನಮ್ಮ ಐದು ವರ್ಷಕ್ಕೂ.
ಏನು ದಲಿತ ಸಂಘರ್ಷ ಸಮಿತಿ ತನ್ನದೇ ಆದಂತಹ ಒಂದು ಐತಿಹಾಸಿಕ ಇತಿಹಾಸವನ್ನು ಹೊಂದಿದೆ. ಯಾಕಂದ್ರೆ ಅನೇಕ ಹೋರಾಟಗಳ ಮುಖಾಂತರ ಇವತ್ತು ದಲಿತ ಸಂಘರ್ಷ ಸಮಿತಿ ಎಲ್ಲಾ ಜಾತಿಯ ಬಡವರಿಗೆ ಭೂಮಿ ಕೊಡಿಸೋದಾಗ್ಲಿ, ಮನೆ ಕೊಡಿಸೋದಾಗ್ಲಿ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲಿ ದಮನಿತ ವರ್ಗಕ್ಕೆ ಏನು ತೊಂದರೆ ಆಗಿದೆ, ದಮನ ದಮನಕ್ಕೆ ಒಳಗಾದಂತಹ ಒಂದು ವರ್ಗದ ಪರವಾಗಿ ಕೆಲಸ ಮಾಡಿಕೊಂಡು ಸುಮಾರು ವರ್ಷಗಳಿಂದ ಎಪ್ಪತ್ತರ ದಶಕದಿಂದ ಇದುವರೆಗೂ ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಇವತ್ತು ನಮ್ಮ ಏನು ನಮ್ಮ ಬೇಡಿಕೆಗಳ ಒಂದು ಮೂಲಭೂತ ಸೌಕರ್ಯಗಳಿಗಾಗಿ ಸುಮಾರು ಹನ್ನೊಂದು ದಿನಗಳ ಕಾಲ ಚಳಿ ಗಾಳಿಯನ್ನು ಲೆಕ್ಕಿಸಿದ ಎಲ್ಲ ತಾಲೂಕು ಸಮಿತಿ ಸದಸ್ಯರು ಈ ಒಂದು ತಾಲೂಕು ಆಫೀಸ್ ಮುಂದುಗಡೆನೆ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಿದ್ದೇವೆ. ಅದರ ಪ್ರತಿಫಲವಾಗಿ ಇದು ಈಗಾಗಲೇ ನಮ್ಮ ಚಲಪತಿ ಅವರು ಹೇಳಿದ್ರು, ಏನು ಅಂಬೇಡ್ಕರ್ ಭವನ ಒಂದಾಗಿದೆ, ಮತ್ತೆ ನಮ್ಮ ಇದು ನಿವೇಶನಗಳು ಪಟ್ಟಿ ಒಂದಾಗಿದೆ. ಅಷ್ಟು ಬಿಟ್ಟರೆ ಯಾವುದೇ ರೀತಿ ಕೆಲಸಗಳಾಗಿಲ್ಲ. ಮಾನ್ಯ ರವರಿಗೆ ಮಾನ್ಯ ತಹಸೀಲ್ದಾರ್ ಅವರು ಶಿಡ್ಲಘಟ್ಟ ತಾಲೂಕು ಶಿಡ್ಲಘಟ್ಟ ಮಾನ್ಯರೇ ಶಿಡ್ಲಘಟ್ಟ ತಹಸೀಲ್ದಾರ್ ಅವರ ಮುಖಾಂತರ ಶಿಡ್ಲಘಟ್ಟ ಚಿಕ್ಕಬಳ್ಳಾಪುರ ಜಿಲ್ಲೆ ವಿಷಯ ದಲಿತರ ಮೂಲ ಮೂಲಭೂತ ಹಕ್ಕುಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಸಾಂಕೇತಿಕ ಧರಣಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ಭಾರತ ದೇಶ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಏಳು ದಶಕಗಳು ಕಳೆದರೂ ಅನೇಕ ರಾಜಕೀಯ ಪಕ್ಷಗಳು ಅಧಿಕಾರ ಚಲಾಯಿಸಿ ಪ್ರಜೆಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಮತ್ತು ರಾಷ್ಟ್ರದ ಸುಭದ್ರತೆಗಾಗಿ ಹಲವಾರು ಕಾನೂನು ಮತ್ತು ಯೋಜನೆಗಳನ್ನು ರೂಪಿಸಿವೆ. ಇವೆಲ್ಲ ಸಹ ನಡೆಯುತ್ತಿರುವುದು Bharat Ratna doctor B R Ambedkar ಅವರ ರಚಿ ರಚಿಸಿಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಎಂಬುದನ್ನು ನಾವು ಅರಿಯಬೇಕಾಗಿದೆ. ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಲು ಎಂಬ ಪರಿಕಲ್ಪನೆಯಲ್ಲಿ ಸಂವಿಧಾನವನ್ನು ರಚಿಸಲಾಗಿದೆ. ಆದರೆ ನಮ್ಮನ್ನು ಆಳುವ ಆಳುತ್ತಿರುವ ವರ್ಗ ಮತ್ತು ತತ್ವಗಳಿಗೆ ನಮ್ಮನ್ನು ಈ ಒಂದು ತತ್ವಗಳಿಗೆ ತತ್ವಗಳನ್ನು ಗಾಳಿಗೆ ತೂರಿ ಶ್ರೀಮಂತರನ್ನು ರಕ್ಷಿಸಿ ಬಡವರ್ಗದವರನ್ನು ಕಡೆಗಣಿಸುತ್ತಾ ಬಂದಿದೆ. ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಭಾರತ ನಾಲ್ಕು ಐದು ವ್ಯಕ್ತಿಗಳು ಅಗ್ರ ಸ್ಥಾನದಲ್ಲಿದ್ದಾರೆ. ಆದರೆ ಹಸುವಿನಿಂದ ಬಳಲುತ್ತಿರುವ ಮತ್ತು ಬಡತನದಲ್ಲಿರುವವರ ಸಂಖ್ಯೆ ಸುಮಾರು ನೂರು ಕೋಟಿಗೂ ಅಧಿಕ ಅಧಿಕ. ಬಡವರ ಸಮಸ್ಯೆಗಳು ಇಲ್ಲಿ ನಗಣ್ಯ. ಅವರ ಮೂಲಭೂತ ಹಕ್ಕುಗಳಾದ ಭೂಮಿ, ವಸತಿ, ಆಹಾರ, ವಿದ್ಯೆ, ಉದ್ಯೋಗಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಗಳು ವಿಫಲವಾಗಿವೆ. ಮಣಿಪುರದಲ್ಲಿ ಮಹಿಳೆಯರ ಬೆತ್ತಲೆ ಮೆರವಣಿಗೆ, ಹಿಂಸಾಚಾರ ಮತ್ತು ಉತ್ತರ ಪ್ರದೇಶದಲ್ಲಿ ದಲಿತರು ಮತ್ತು ಅಲ್ಪಸಂಖ್ಯಾತರ ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳು, ಗುಜರಾತ್ನಲ್ಲಿ ನಡೆಯುತ್ತಿರುವ ಅಮಾನವೀಯ ಕೃತ್ಯಗಳು ಇಡೀ ನಾಗರಿಕ ಸಮಾಜವೇ ತಲೆತಗ್ಗಿಸುವಂತಾಗಿದೆ. ಸರ್ಕಾರಗಳು ಈ ರೀತಿಯ ನಿವೇಶನಗಳನ್ನು ನಿರ್ಮಿಸಿ ಹಂಚಿಕೆ ಮಾಡಿ ಹಕ್ಕುಪತ್ರಗಳನ್ನು ನೀಡಬೇಕು. ಉದಾಹರಣೆಗೆ ಕಸಬಾ ಹೋಬಳಿಯ ಚಿಂತಡಬಿ ಗ್ರಾಮದ ಸರ್ವೆ ನಂಬರ್ ಮೂರರಲ್ಲಿ ಎರಡು ಎಕರೆ ಜಮೀನಿನ ನಿವೇಶನಗಳನ್ನು ವಿತರಿಸುವುದು, ಗುಡ್ಲನರಸಿಂಹನಹಳ್ಳಿ, ತಾತಹಳ್ಳಿ, ಬಶೆಟ್ಟಹಳ್ಳಿ ಹೋಬಳಿಯ ಮುಮ್ಮನಹಳ್ಳಿ, ತಿಮ್ಮನಾಯಕನಹಳ್ಳಿ, ಸಾದ್ಲಿ ಹೋಬಳಿಯ ಸಾದ್ಲಿ, ನಲಪನಹಳ್ಳಿ, ಎಸ್ದೇವನಹಳ್ಳಿ, ಜಂಗಮಕೋಟೆ ಹೋಬಳಿಯ ಜಯ ವೆಂಕಟಾಪುರ, ಬಸವಪಟ್ಟಣ ಇತ್ಯಾದಿ. ಬಗುರುಕಂ ಸಮಿತಿಯನ್ನು ರಚಿಸಿ ತಾಲೂಕಿನಾದ್ಯಂತ ನಮೂನೆ ಐವ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಬಾಕಿ ಇರುವ ಅರ್ಜಿಗಳನ್ನು ಈ ಕೂಡಲೇ ವಿಲೇವಾರಿ ಮಾಡುವುದು. ತಾಲೂಕಿನಾದ್ಯಂತ ಮೂರನೇದು, ತಾಲೂಕಿನಾದ್ಯಂತ ರೈತರಿಗೆ ಅರಣ್ಯ ಭೂಮಿಯಿಂದ ನಡೆಯುತ್ತಿರುವ ಕಿರುಕುಳವನ್ನು ತಡೆಗಟ್ಟಿ ರೈತರನ್ನು ಒಕ್ಕಲೆಬ್ಬಿಸುವುದನ್ನು ನಿಲ್ಲಿಸಬೇಕು. ಉದಾಹರಣೆಗೆ ಕೂಲಕುಂಟ್ಲಹಳ್ಳಿ, ವರದನಾಯಕನಹಳ್ಳಿ, ಕೊರಳಗುಮ್ಮನಹಳ್ಳಿ ಗ್ರಾಮ, ಅಕ್ಕಿ ಪಿಕ್ಕಿ ಕಾಲೋನಿ ಇತ್ಯಾದಿ. ನಾಲ್ಕನೇದು, ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆಗಳನ್ನು ಸರಿಪಡಿಸುವುದು. ಐದನೇ ಬೇಡಿಕೆ, ತಾಲೂಕಿನಾದ್ಯಂತ ದಲಿತರಿಗೆ ಸ್ಮಶಾನಗಳನ್ನು ಮಂಜೂರು ಮಾಡುವುದು ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವುದು. ಉದಾಹರಣೆಗೆ ಕಸಬಾ ಹೋಬಳಿಯ ಚೀಮನಹಳ್ಳಿ, ಅಬ್ಲೂಡು, ತಾತಹಳ್ಳಿ ಶಾಖೆ, ಪಂಚರ್ಲು, ಸಾದ್ಲಿ ಹೋಬಳಿಯ ಎಸ್ದೇವನಹಳ್ಳಿ, ನಲಪನಹಳ್ಳಿ, ಚಿತ್ತಡಪಿ ಇತ್ಯಾದಿ. ಆರನೇದು, ತಾಲೂಕಿನಾದ್ಯಂತ ದಲಿತರ ಕಾಲೋನಿಯಲ್ಲಿರುವ ಮನೆಗಳಿಗೆ ಈ ಸೊತ್ತು ಖಾತೆಯನ್ನು ಮಾಡಿಕೊಡುವುದು. ಏಳನೇ ಬೇಡಿಕೆ, ತಾತಹಳ್ಳಿ ಮುಖ್ಯ ರಸ್ತೆಗೆ ಮರು ಡಾಂಬರೀಕರಣ ಮಾಡುವುದು ಮತ್ತು ವಿದ್ಯಾರ್ಥಿಗಳ ಶಾಲಾ ಕಾಲೇಜುಗಳಿಗೆ ಹೋಗಲು ಹೋಗಿ ಬರಲು ಬಸ್ಸು ವ್ಯವಸ್ಥೆಯನ್ನು ಕಲ್ಪಿಸುವುದು. ಎಂಟನೇದು, ಹುಜುಗೂರು ಗ್ರಾಮದ ಸವರ್ಣೀಯರಾದ ಸಿದ್ದಪ್ಪ ಎಂಬುವರಿಗೆ ಸರ್ವೆ ನಂಬರ್ ತೊಂಬತ್ತೆರಡರಲ್ಲಿ ನಾಲ್ಕು ಎಕರೆ ಜಮೀನು ಮಂಜೂರಾಗಿದ್ದು ದುರಸ್ತಿ ಸಹ ಆಗಿರುತ್ತದೆ. ಆದರೆ ಇದೇ ಗ್ರಾಮದ ಎಸ್ ಸಿ ಮಾದಿಗ ಜಾತಿಗೆ ಸೇರಿದ ಎಂ ದೇವರಾಜ್ ಎಂಬುವರು ಸರ್ವೆ ನಂಬರ್ ಒಂದರಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು form number form number fifty three ಮತ್ತು ಫಿಫ್ಟಿ ಸೆವೆನ್ ರಲ್ಲಿ ಸ್ವಾಧೀನದಲ್ಲಿ ಮಂಜೂರಾಗಿ ಆಗಿ ಮಂಜೂರಿಗಾಗಿ ಕಾಯ್ದಿರಿಸಿರ್ತಾರೆ. ಸಿದ್ದಪ್ಪ ಎಂಬುವರು ಸರ್ವೆ ನಂಬರ್ ಒಂದರಲ್ಲಿ ಅಕ್ರಮ ಪ್ರವೇಶ ಮಾಡಿ ದೌರ್ಜನ್ಯ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಪರಿಶೀಲನೆ ಮಾಡಿ ನೊಂದವರಿಗೆ ರಕ್ಷಣೆ ಕೊಡಬೇಕಾಗಿ ಮನವಿ ಮಾಡ್ತಾ ಇದ್ವಿ. ಒಂಬತ್ತನೇದು, ಪಟ್ಟಿ ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೆರಡು ಪಟ್ಟಿ ತಯಾರಿಸಿದ್ದು ಸದರಿ ನಿವೇಶನ ರೈತರಿಗೆ ಹಕ್ಕುಪತ್ರ ವಿತರಣೆ ತಾಲೂಕು ಕಚೇರಿಯಿಂದ ಅತಿ ಜರೂರಾಗಿ ಭೂಮಿಯನ್ನು ಕೊಡಬೇಕು. ಹತ್ತನೇದು, ನಿವೃತ್ತ ನ್ಯಾಯ ನ್ಯಾಯಮೂರ್ತಿಯಾದ ಮಾನ್ಯ ನಾಗಮೋಹನ್ ದಾಸ್ ರವರ ವರದಿ ಪ್ರಕಾರ ಒಳ ಮೀಸಲಾತಿ ಜಾರಿ ಮಾಡುವುದು. ಹನ್ನೊಂದನೇದು, ಶಿಡ್ಲಘಟ್ಟ ತಾಲೂಕು ಸಾದ್ಲಿ ಹೋಬಳಿ ಗಾಣಚಿತ್ತೆ ಗ್ರಾಮದಲ್ಲಿ ಶಾಲೆಯ ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡಿರುವವರನ್ನು ತೆರವುಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀವಿ ಮೇಡಮ್. ವಿಶೇಷವಾಗಿ ಏನಂದ್ರೆ, ಮೂಲಭೂತವಾಗಿ ಮನೆಗಳು ಬೇಕು, ಮನೆ ಬೇಕಂದ್ರೆ ಸೈಟ್ ಬೇಕು ಅಂತ ಹೇಳ್ಬಿಟ್ಟು ಅದು ಬರೀ ಸೈಟ್ ಲಿಸ್ಟ್ ಮಾಡಿದಾರ. ಮತ್ತೆ ತಾಲೂಕಿನಾದ್ಯಂತ ಈಗಾಗಲೇ ಎಲ್ಲ ಶಿಡ್ಲಘಟ್ಟ ತಾಲೂಕು ಒಂದು ಬಿಟ್ಟರೆ ಜಿಲ್ಲಾದ್ಯಂತ ಎಲ್ಲ ತಾಲೂಕಲ್ಲೂ ಕೂಡ ಏನು ಬಗ್ಗೂರು ಸಮಿತಿ ಆಗಿದೆ. ಅದು ನಿಮ್ಮ ಅಧಿಕಾರ ಅಧಿಕಾರಿಗಳ ಮಟ್ಟದಲ್ಲಿ ಏನಾದರೂ ಮಾಡಂಗಿದ್ರೆ ಮಾಡಿ ಅದು ಇರಬೇಕು, ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಈ ಮನವಿ ಮಾಡ್ತಾ ಇದ್ದೇನೆ.
ಅಂತ ನನ್ನ ಆಫೀಸ್ಗೆ ಬಂದು ಮನವಿ ಕೊಟ್ಟಿದ್ರು ನಾನು ಸ್ವೀಕಾರ ಮಾಡ್ತಿದ್ದೆ. ಅಂಡ್ ನನ್ನ ಹಂತದಲ್ಲಿ ನಾನು ಏನ್ ಮಾಡ್ಬೋದು, ಇದಕ್ಕೆ ಕ್ರಮ ವಹಿಸ್ಬೋದು, ಖಂಡಿತ ಮಾಡ್ತೀನಿ. ನಿಮ್ಮ ಮನವಿನ ಸ್ವೀಕರಿಸಿ ನನ್ನ ಕಡೆಯಿಂದ ಏನ್ ಸಹಕಾರ ಕೊಡ್ಬೋದು ನಾನು ಖಂಡಿತ ಕೊಡ್ತೀನಿ. ಧನ್ಯವಾದ.